ಮೈಸೂರಿನ ಎಲ್ಲ ಸಮಾಜಗಳು ಸೇರಿ ಅಖಿಲ ಭಾರತೀಯ ವೀರಶೈವ ಮಹಾಸಭಾ ಮತ್ತು ಬಸವಬಳ ಒಕ್ಕೂಟ ಎಲ್ಲರೂ ಸೇರಿ ಇವತ್ತು ಮೈಸೂರಲ್ಲಿ ಬಸವಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಒಂದು ವಿಶೇಷವಾಗಿ ದಸರಾ ರೀತಿಯಲ್ಲಿ ಆನೆಯ ಮೇಲೆ ಬಸವಣ್ಣವರ ಪ್ರತಿಮೆಯನ್ನು ಕೂರಿಸಿ ಆ ಒಂದು ಎಲ್ಲ ಸಮಾಜಕ್ಕೋಸ್ಕರ ದುಡಿದಂತಹ ಬಸವಣ್ಣವ್ರನ್ನ ಒಂದು ಉತ್ಸವನ ಇವತ್ತು ಸಮಾಜ ಮಾಡ್ತಾ ಇದೆ. ಆ ದಿನಗಳಲ್ಲಿ ಬಸವಣ್ಣವ್ರ 12ನೇ ಶತಮಾನದಲ್ಲಿ ಹೇಗೆ ಸಮಾಜನ ಎಲ್ಲ ಸಮಾಜಗಳನ್ನ ಸೇರಿಸಿ ಒಂದು ಒಳ್ಳೆಯ ಅನುಭವ ಮಂಟಪದ ಎಲ್ಲರನ್ನೂ ಒಳಗೊಂಡಂತೆ ಒಂದು ಕಟ್ಟಿದಂತಹ ಸಮಾಜದ ರೀತಿ ಸಮಾಜ ಇನ್ನು ಇದರಿಂದ ಪ್ರೇರಣೆ ಆಗಿ ಆ ಬಸವ ತತ್ವ ಸಮಾಜಮುಖಿಯಾದ ಒಂದು ಚಿಂತನೆ ಉಳಿಲಿ ಅನ್ನೋ ಮಾತನ್ನ ನಾನು ಹೇಳಕ್ ಬಯಸ್ತೀನಿ.
ಆನೆ ಮೇಲೆ ಇವತ್ತು ಬಹಳ ವಿಶೇಷ.
ಒಬ್ಬ ಮಹಾನ್ ವ್ಯಕ್ತಿನ ಒಂದು ಅಂಬಾರಿ ಮೇಲೆ ಕೂರ್ಸೋಂಥ ಪದ್ಧತಿ ಮೊದಲಿಂದನೂ ನಡ್ಕೊಂಡ್ ಬಂದಿದೆ. ಮಹಾರಾಜರುಗಳು, ಚಾಮುಂಡೇಶ್ವರಿ ತಾಯಿ ಪ್ರತಿಯೊಬ್ಬರು ಅದರ ಸಂಪ್ರದಾಯನ ಮೈಸೂರಲ್ಲಿ ನಡ್ಸ್ಕೊಂಡ್ ಬಂದಿದ್ದಾರೆ. ಬಸವಣ್ಣವರುವೇ ಅದಕ್ಕಿಂತ ಒಂದು ಮಹಾನ್ ಪುರುಷ ಅಂಥವ್ರನ್ನ ನಾವು ಅಂಬಾರಿ ಮೇಲೆ ಉತ್ಸವ ಮಾಡಿದಾಗ ಜನಗಳಿಗೆ ಪ್ರೇರಣೆ ಆಗುತ್ತೆ, ಎಲ್ಲ ಸಮಾಜಗಳಿಗೂ ಒಂದು ಸಂತೋಷ ಆಗುತ್ತೆ ಅನ್ನೋ ಭಾವನೆಯಲ್ಲಿ ಅದನ್ನು ಮಾಡ್ತಾ ಇದ್ದಾರೆ.